ಕನಕಪುರ : ಶ್ರೀ ಲಕ್ಷ್ಮಿ ವಿಲಾಸ ಮಹಿಳಾ ಕ್ರೆಡಿಟ್ ಕೋ,ಆಪರೇಟಿವ್ ಸೊಸೈಟಿಯ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ನೇ ಸಾಲಿನ ವಾರ್ಷಿಕ ಮಹಾಸಭೆಯು ನಗರದ ರೋಟರಿ ಭವನದಲ್ಲಿ ನಡೆಯಿತು. ಸಭೆಯ ಅಧ್ಯಕ್ಷತೆಯನ್ನು ಸೊಸೈಟಿ ಅಧ್ಯಕ್ಷರಾದ ಸೌಭಾಗ್ಯ ಯು. ಕುಮಾರ್ ವಹಿಸಿ ಸಂಘದ ವಾರ್ಷಿಕ ವರದಿಯನ್ನು ಸಭೆಯಲ್ಲಿ ಮಂಡಿಸಿದರು. ಸಂಘವು ಮುನ್ನೂರ ಎಪ್ಪತ್ತೈದು ಸದಸ್ಯರನ್ನು ಹೊಂದಿದ್ದು ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರ ರೂಪಾಯಿ ಷೇರು ಹಣವನ್ನು ಸಂಗ್ರಹಿಸಿದೆ. ವಿವಿಧ ಠೇವಣಿಗಳಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ನೇ ಸಾಲಿಗೆ ಆರು ಪಾಯಿಂಟ್ ಎರಡು ಐದು ಕೋಟಿ ಸಂಗ್ರಹವಾಗಿದೆ. ಅದರಲ್ಲಿ ಐದು ಪಾಯಿಂಟ್ ಮೂರು ಒಂದು ಕೋಟಿ ಸಾಲ ನೀಡಿದ್ದು ಸಂಸ್ಥೆಗಳಲ್ಲಿ ಎರಡು ಪಾಯಿಂಟ್ ಏಳು ಏಳು ಕೋಟಿ ಹೂಡಿಕೆ ಮಾಡಲಾಗಿದೆ ಎಂದು ಮಾಹಿತಿ ನೀಡಿದರು. ಸಂಘ ಉತ್ತಮವಾಗಿ ವ್ಯವಹಾರ ನಡೆಸುತ್ತಿದ್ದು ವಾರ್ಷಿಕವಾಗಿ ಒಂಬತ್ತು ಪಾಯಿಂಟ್ ಮೂರು ಒಂದು ಲಕ್ಷ ಲಾಭ ಗಳಿಸಿದೆ. ಶೇಕಡಾ ಹನ್ನೆರಡರಷ್ಟು ಲಾಭಾಂಶವನ್ನು ಷೇರುದಾರರಿಗೆ ನೀಡಲು ಸಂಘ ನಿರ್ಧರಿಸಿದೆ ಎಂದು ಮಾಹಿತಿ ನೀಡಿದರು. ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದ ಸಂಘದ ಸದಸ್ಯರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷೆ ತ್ರಿವೇಣಿ, ಆಡಳಿತ ಮಂಡಳಿ ನಿರ್ದೇಶಕರಾದ ಭಾಗ್ಯ, ಉಮಾ, ಸೌಭಾಗ್ಯ, ಮಂಗಳ, ಪಾರ್ವತಿ, ದಿವ್ಯಾ ಹಾಗೂ ಸಂಘದ ನೌಕರರಾದ ಪವಿತ್ರ, ಕೆಎಲ್ ದಿಲೀಪ್, ಅಪಾರ ಕಾರ್ಯದರ್ಶಿ ದೀಕ್ಷಿತ್ ಕುಮಾರ್ ಎಸ್, ಪಿಗ್ಮಿ ಸಂಗ್ರಾಹಕರಾದ ದಿನೇಶ್ ಕೆವಿ, ಚಂದ್ರಹಾಸ್, ಭರತ್ ಉಪಸ್ಥಿತರಿದ್ದರು.
ತೀರ್ಮಾನಿಸಿದ್ದಾರೆ. ಸದಸ್ಯರು ಬಜೆಟ್ ಟೋಟಲಿ.